Back to my YouTube channel. ನಾನು ನಿಮ್ಮ ಹರ್ಷಿತಾ. ಇವತ್ತಿನ ವಿಡಿಯೋ ಬಂದು ಒಂದು ಸಿಂಪಲ್ ಆಗಿ ಮೇಕಪ್ ಮಾಡ್ತಾ ನಿಮ್ಮ ಜೊತೆ ಸ್ವಲ್ಪ ಮಾತಾಡೋಣ ಅಂತ ಅಂದ್ಕೊಂಡು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ತುಂಬ ಮುಖ್ಯವಾದ ವಿಚಾರ ಆಗಿರುತ್ತೆ, ಆಮೇಲೆ ಸ್ವಲ್ಪ ಬೇಸರದ ವಿಚಾರ ಕೂಡ ಆಗಿರುತ್ತೆ. ಸೊ ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸಬ್ರಾಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ತಡ ಮಾಡಿ ಶುರು ಮಾಡೋಣ. ಸೊ ನಾನು ಫಸ್ಟ್ ಬಂದು ಸಿಂಪಲ್ ಆಗಿ ಒಂದು 4 ಪ್ರಾಡಕ್ಟ್ನ ಯೂಸ್ ಮಾಡ್ಕೊಂಡು ಮೇಕಪ್ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ದಿನ ಆಗೋಯ್ತು ಅನ್ಸುತ್ತೆ ಮೇಕಪ್ನ ಮಾಡೋವಂಥದ್ದು. ಯಾಕಂದರೆ ನಾನು ಜಾಸ್ತಿ ಯೂಶ್ವಲ್ ಆಗಿ ಜಾಸ್ತಿ ಮೇಕಪ್ಗಳನ್ನ ಮಾಡ್ತಾ ಇಲ್ಲ. ಯಾಕಂದರೆ ನ್ಯಾಚುರಲ್ ಸ್ಕಿನ್ ಬೆಸ್ಟ್ ಅಂತ ಹೇಳ್ತೀವಿ. Because ಏನಾಗುತ್ತೆ, ನಮ್ಮ ಸ್ಕಿನ್ನು ಜಾಸ್ತಿ ಮೇಕಪ್ ಮಾಡ್ತಾ ಮಾಡ್ತಾ ಸ್ಕಿನ್ಗೂ ಕೂಡ ಡ್ಯಾಮೇಜ್ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ನಾನು ಕೆಲವು ಅಂದರೆ ಹೊರಗಡೆ ಎಲ್ಲಾದರೂ ಹೋಗ್ತಾ ಇದ್ದೀನಿ ಅಂದಾಗ ಜಸ್ಟ್ ಒಂದು ಲಿಪ್ಸ್ಟಿಕ್ ಅಥವಾ ಒಂದು ಕ್ರೀಮ್ ಹಾಕೊಂಡು ಹೋಗ್ತಾ ಇರ್ತೀನಿ. ಈ ಫೌಂಡೇಶನ್ ಎಲ್ಲ ಯೂಸ್ ಮಾಡೋದು ತುಂಬ ಟೈಮ್ ಆಗೋಯ್ತು ಅನಿಸುತ್ತೆ. ಯಾಕಂದರೆ ನಾನು ಇಲ್ಲಿ ಬಂದಮೇಲೆ ಫೌಂಡೇಶನ್ ಕೂಡ ತಗೊಂಡಿಲ್ಲ. ಸೊ ತಗೋಬೇಕು ತಗೋಬೇಕು ಅನ್ಕೋತೀನಿ. ಯಾಕಂದರೆ ಇಲ್ಲಿ ಹೆಚ್ಚಾಗಿ ತೋರಿಸ್ತಾ ಇರ್ತಾರಲ್ವ, ಅಂದರೆ ಸ್ವಿಸ್ ಇದು ಫೌಂಡೇಶನ್ಗಳಾಗಿರಬಹುದು ಅಥವಾ ಸ್ಟ್ರೋಬ್ ಕ್ರೀಮ್ಗಳಾಗಿರ್ಬೋದು ತೋರಿಸ್ತಾ ಇರ್ತಾರೆ, ತಗೋಬೇಕು ಅನ್ಕೋತೀನಿ. ಬಟ್ ತಗೊಂಡಾದ್ಮೇಲೆ ನೋಡೋಣ, ನಾನು ವೀಡಿಯೋ ಮಾಡ್ತೀನಿ. ಇವಾಗ ಜಸ್ಟ್ ಒಂದು 3-4 ಪ್ರಾಡಕ್ಟನ್ನು ಯೂಸ್ ಮಾಡಿಕೊಂಡು ನಾನು ಮೇಕಪ್ನ ಲುಕ್ನ ಕ್ರಿಯೇಟ್ ಮಾಡ್ತೀನಿ. ತುಂಬ ಸಿಂಪಲ್ ಆಗಿರುತ್ತೆ ನೋಡಿ, ಇಷ್ಟು ಇದೆ, ಇಷ್ಟು ಪ್ರಾಡಕ್ಟ್ ಇದೆ. ಸೊ ಅದನ್ನು ಯೂಸ್ ಮಾಡ್ಕೊಂಡು ಮಾಡ್ತೀನಿ. ಹಾಗೆಯೇ ಒಂದು ವಿಚಾರದ ಬಗ್ಗೆಯೂ ಕೂಡ ಮಾತಾಡಬೇಕು. ಸೊ ಈ ಒಂದು ವಿಡಿಯೋ ಅಥವಾ ಈ ಒಂದು ಸಿಂಪಲ್ ಆಗಿರುವಂತಹ ಒಂದು ಸಿಂಪಲ್ ಎಲಿಗೆಂಟ್ ಆಗಿರುವಂತಹ ಒಂದು ಮೇಕಪ್ ಲುಕ್ ಕ್ರಿಯೇಟ್ ಮಾಡಿ ಆದಮೇಲೆ ಅದರ ವಿಚಾರ ಮಾತಾಡ್ತಾ ಹೋಗೋಣ ಅಂತ ಹೇಳ್ತಾ ಫಸ್ಟ್ ನಾನು ಶುರು ಮಾಡ್ತಾ ಇರೋಂಥದ್ದು ಬಂದು ಫೇಸ್ ವಾಶ್ ಮಾಡ್ಕೊಂಡು ಆದ್ಮೇಲೆ ನನ್ನ ಸ್ಕಿನ್ ಮೇಲೆ ಯಾವುದೇ ಕ್ರೀಮ್ ಅಪ್ಲೈ ಮಾಡ್ಕೊಂಡಿಲ್ಲ, ಏನು ಮಾಡ್ಕೊಂಡಿಲ್ಲ. ಮೊದಲು ನಾನು ಮಾಯ್ಶ್ಚರೈಸರ್ ಬದಲಿಗೆ ನಾನು ಮಗಳದ್ದು ಬೇಬಿ ಕ್ರೀಮ್ ಏನಿದೆ ನೋಡಿ ಅದನ್ನು ಹಚ್ಕೊಳ್ತಾ ಇದ್ದೀನಿ. ಸೊ ಈ ವಿಡಿಯೋ ಮಾಡೋಂಥದ್ದು ಇಂಟೆನ್ಷನ್ ಇರಲಿಲ್ಲ, ಬಟ್ ತುಂಬ ಜನರಿಗೆ ಸಿಂಪಲ್ ಆಗಿ ಮೇಕಪ್ ಮಾಡ್ಕೊಬೇಕು ಅಂತ ಆಸೆ ಇದ್ದೇ ಇರುತ್ತೆ. ನಾನು ಮುಂಚೆ ಮೇಕಪ್ ವೀಡಿಯೋಸ್ನ ಮಾಡ್ತಾ ಇದ್ದೆ. ನಾನೇನು ಮೇಕಪ್ಪಲ್ಲಿ ಅಷ್ಟೊಂದು ಜಾಸ್ತಿ ಏನು ಗೊತ್ತಿಲ್ಲ, ನನಗೆ ಗೊತ್ತಿರೋ ಥರ ನಾನು ಮಾಡ್ತಾ ಇರ್ತೀನಿ. ಸೊ ಬೇಬಿ ಕ್ರೀಮ್ನ ಯೂಸ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಅಮೌಂಟಲ್ಲಿ ತೊಗೊಂಡು ಫುಲ್ಲು ಆಲ್ ಓವರ್ ಫೇಸ್ ಮೇಲೆ ಅಪ್ಲೈ ಮಾಡ್ಕೋತಾ ಇದ್ದೀನಿ. ಹಾರ್ಶಾಗಿ ಇಂಟ್ರಪ್ ಮಾಡ್ತಾ ಇಲ್ಲ ಅಥವಾ ಬ್ಲೆಂಡರನ್ನು ಯೂಸ್ ಮಾಡ್ತಾ ಇಲ್ಲ. ನೆಕ್ಸ್ಟ್ ಬಂದು ನೋಡ್ಬೋದು ನೋಡಿ, ನೆಕ್ಸ್ಟ್ ಬಂದು ವೈಟ್ ಟೋನ್ ಇದ್ದು ಸ್ಕಿನ್ ಕ್ರೀಮ್ನ, ಫೇಸ್ ಕ್ರೀಮ್ನ ಯೂಸ್ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಇದನ್ನು ನಾನು ಮುಂಚೆ ಯೂಸ್ ಮಾಡ್ತಾ ಇದ್ದೆ. ಇದು ನೋಡ್ಬೋದು, ಇದು ವೈಟ್ ಟೋನ್ ಇದು ಫೇಸ್ ಕ್ರೀಮ್ ಆಗಿರುತ್ತೆ. ಅದೇ ಹೇಳಿದಾಗ ನಾನು ಜಾಸ್ತಿ ಫೌಂಡೇಶನ್ ಆಗಿರ್ಬೋದು ಏನು ಯೂಸ್ ಮಾಡಲ್ಲ. ನ್ಯಾಚುರಲ್ ಫೇಸ್ ಚೆನ್ನಾಗಿರುತ್ತೆ, ನೋಡೋರಿಗೂ ಕೂಡ ಅಷ್ಟೇ, ನಮಗೂ ಕೂಡ ಅಷ್ಟೇ. ಸೊ ನೋಡಿ, ಇದು ಕಲರ್ ಬಂದು ಒಂಥರ ಪಿಂಕಿಶ್ ಇದೆ, ಕಾಣಿಸ್ತಾ ಇರ್ಬೋದು ನೋಡಿ. ಇಷ್ಟು ತಗೊಂಡ್ರೆ ಸಾಕಾಗುತ್ತೆ ನೋಡಿ. ಇಲ್ಲಿ ಟ್ಯಾನ್ಗೆ ಹೇಗಾಗಿದೆ, ಇಲ್ಲಿ ಬಿಸಿಲು ಆಲ್ಮೋಸ್ಟ್ ನಾನು ಮುಂಬೈಗೆ ಬಂದ್ಮೇಲೆ ಇಷ್ಟೊಂದು ಕಪ್ಪಾಗಿದ್ದೀನಿ ಅನ್ಸುತ್ತೆ. ಇಲ್ಲಿ ಕೈ ನಿಮಗೆ ಗೊತ್ತಾಗ್ತಾ ಇರ್ಬೋದು, ಏನೇ ಕ್ರೀಮ್ ಹಚ್ಚಿದ್ರು ಏನೇ ಸನ್ಸ್ಕ್ರೀನ್ ಹಾಕಿದ್ರು ನಡೆಯಲ್ಲ ನೋಡಿ. ಎಷ್ಟು ಬ್ಲ್ಯಾಕ್ ಆಗಿ ಹೋಗ್ಬಿಟ್ಟಿದೆ ಅಂದರೆ ಸಿಕ್ಕಾಪಟ್ಟೆ ಬ್ಲ್ಯಾಕ್ ಆಗಿದೆ ನೋಡಿ. ಸ್ವಲ್ಪ ತಗೊಂಡು ಅಪ್ಲೈ ಮಾಡ್ಕೋತಾ ಇದ್ದೀನಿ. ಒಂಥರ ಕೋಲ್ಡ್ ಕೋಲ್ಡ್ ಆಗುತ್ತೆ ಫೇಸ್.
ನೋಡ್ಬೋದು ನೋಡಿ. ಇವಾಗ ಆಲ್ ಓವರ್ ಫೇಸ್ ಮೇಲೆ ಅಪ್ಲೈ ಮಾಡ್ಕೊಂಡಿದ್ದೀನಿ. ಬೇಕಾದ್ರೆ ನೆಕ್ಕು ಕೂಡ ಅಪ್ಲೈ ಮಾಡ್ಕೊಬೋದು ನೋಡಿ. ಇಷ್ಟೇ. ವೈಟ್ ಟೋನ್ ಇದು ಸ್ವಲ್ಪ ಕ್ರೀಮ್ ತಗೊಂಡು ಅಪ್ಲೈ ಮಾಡ್ಕೊಂಡಿದ್ದೀನಿ. ಇವಾಗ ಲಿಪ್ಗೆ ಲಿಪ್ ಬಾಮ್ ಹಾಕೊಳ್ಳೋಣ, ಯಾಕಂದ್ರೆ ಸ್ವಲ್ಪ ಇಲ್ಲೂ ಕೂಡ ಅಷ್ಟೇ ಚಳಿ ಶುರು ಆಗಿದೆ. ಬಟ್ ಬೆಂಗಳೂರೆಲ್ಲ ಕಂಪೇರ್ ಮಾಡಿದ್ರೆ ಚಳಿ ಕಡಿಮೆನೆ. ಹೊರಗಡೆ ಹೋದ್ರೆ ಸ್ವಲ್ಪ ಚಳಿ ಫೀಲ್ ಆಗಿಬಿಡುತ್ತೆ, ಬಿಟ್ಟರೆ ಒಳಗಡೆಯಿಂದ ಏನು ಅಷ್ಟೊಂದು ಮನೆ ಒಳಗಡೆ ಗೊತ್ತಾಗಲ್ಲ. ನೆಕ್ಸ್ಟ್ ಬಂದ್ಬಿಟ್ಟು ಕಾಜಲ್. ನನ್ನ ಹತ್ರ ಇದೊಂದು ಯಾವಾಗಲೂ ಇರುತ್ತೆ, ನನ್ನ ಫೇವ್ರೆಟ್ ಕಾಜಲ್ ಅಂತಲೇ ಹೇಳ್ಬೋದು. ಇದು ಝೂಡಿಯೋದಲ್ಲಿ ತಗೊಂಡಿರುವಂತಹ ಕಾಜಲ್ ಇದು. ನೋಡ್ಬೋದು ನೋಡಿ, ಸಾಕು ಇಷ್ಟೇ, ಜಾಸ್ತಿ ಏನು ಮಾಡೋದಕ್ಕೆ ಹೋಗಲ್ಲ. ನೆಕ್ಸ್ಟ್ ಬಂದು ನನ್ನ ಫೇವ್ರೆಟ್ ಲಿಪ್ಸ್ಟಿಕ್. ಇದು ಎಲ್ಲಿ ಹೋದರೂ ಅಷ್ಟೇ ನಂಗೆ ತುಂಬಾ ಇಷ್ಟ. ಸೊ ಬೇಕಂದ್ರೆ ಬ್ಲಷ್ಗೆ ಪಿಂಕ್ ಕಲರ್ನ ಅಪ್ಲೈ ಮಾಡ್ಬೋದು. ನಾನು ಅಪ್ಲೈ ಮಾಡ್ಕೊಳ್ತಾ ಇಲ್ಲ ಗೈಸ್. ನೋಡಿ ಇದು ನೋಡಿ, ಶೇಡ್ ನಂಬರ್ ಆಲ್ರೆಡಿ ಗೊತ್ತಿದೆ ಅನಿಸುತ್ತೆ. ಆಪ್ರಿಕಾಟ್ ಇದು ತುಂಬ ಚೆನ್ನಾಗಿದೆ. 06 ಶೇಡ್ ನಂಬರ್ ಇದು. 399 ರುಪೀಸ್ ಇದಕ್ಕೆ. ನನಗಂತೂ ತುಂಬ ಅಂದರೆ ಇಷ್ಟ, ತುಂಬ ಇಷ್ಟ ಇದು. ನೋಡ್ಬೋದು ನೋಡಿ, ಎಷ್ಟು ಚೆನ್ನಾಗಿ ಒಂಥರ ಲುಕ್ ಕೊಡತ್ತೆ, ತುಂಬ ಚೆನ್ನಾಗಿರುತ್ತೆ. ನೋಡ್ಬೋದು ನೋಡಿ, ಲಿಪ್ಸ್ಟಿಕ್ ಅಪ್ಲೈ ಮಾಡ್ಕೊಂಡಿದೀವಿ ಅಂತ ಗೊತ್ತೇ ಆಗಲ್ಲ. ಸೊ ನೀವು ಕೂಡ ಇದನ್ನ ಒಂದು ಪರ್ಚೇಸ್ ಮಾಡ್ಕೊಳ್ಳಿ, ನನಗೂ ತುಂಬ ಇಷ್ಟ ಆಯಿತು ತಗೋಬೇಕು ಅಂತ ಅಂದ್ಬಿಟ್ಟು. ಲಿಪ್ಗೆ ಅಪ್ಲೈ ಮಾಡಿದ್ರೆ ಗೊತ್ತಾಗಲ್ಲ, ನನಗೆ ಡಾರ್ಕ್ ಲಿಪ್ಸ್ಟಿಕ್ ಎಲ್ಲ ಇಷ್ಟನೇ ಆಗಲ್ಲ, ನ್ಯೂ ಶೇಡ್ಸ್ ಬರುತ್ತಲ್ಲ ಆ ಥರ ತುಂಬಾ ಇಷ್ಟ ಆಗುತ್ತೆ. ಇವಾಗ ನಂದು ಮೇಕಪ್ ಲುಕ್ಕು ಕಂಪ್ಲೀಟ್ ಆಗಿದೆ ಅಂತಲೇ ಹೇಳ್ಬೋದು ನೋಡಿ. ಇಷ್ಟೇ ಇಷ್ಟೇ. ಓಕೆ, ನೆಕ್ಸ್ಟು ಇಷ್ಟೇ ಮೇಕಪ್ ನಾನು. ಸೊ ನೀವು ಕೂಡ ಮನೇಲಿ ಮಾಡಿ ಗೊತ್ತಾಗುತ್ತೆ, ನಿಮಗೂ ಕೂಡ ಇಷ್ಟ ಆಗಬಹುದು. ಲುಕ್ಕು ಇಷ್ಟೇ, ನೀವು ನೋಡ್ತಾ ಇರ್ಬೋದು ನೋಡಿ. ಸಿಂಪಲ್ ಆಗಿ ಎಲಿಗೆಂಟಾಗಿ ಕಾಣಿಸ್ಬೇಕು ಯಾವುದೇ ಮೇಕಪ್ ಲುಕ್ ಮಾಡಿದ್ರು ಅಂತ. ಸೊ ಇನ್ನೊಂದೇನಪ್ಪ ಅಂದರೆ, ನಾವು ನಮ್ಮ ಹತ್ರ ಎಷ್ಟು ದುಡ್ಡಿದ್ರೂ ಅಷ್ಟೇ ಪ್ರಯೋಜನ, ಏನು ಪ್ರಯೋಜನ ಇಲ್ಲ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ದುಡ್ಡಿರಲಿ ಏನೇ ಇರಲಿ, ತುಂಬ ಜನ ದುಡ್ಡು ದುಡ್ಡು ಆಸ್ತಿ ಆಸ್ತಿ ಅಂತ ಪಡ್ಕೊತಾ ಇದ್ದಾರೆ. ಬಟ್ ಕೆಲವೊಂದು ಘಟನೆಗಳು ಆಗ್ತಾ ಇರೋದನ್ನ ನೋಡ್ತಾ ಇದ್ರೆ ತುಂಬ ಬೇಜಾರಾಗುತ್ತೆ. ನೀವೆಲ್ಲರೂ ನೋಡಿರ್ತೀರಾ, ನಿನ್ನೆ ಕೂಡ ಅಷ್ಟೇ 3ನೇ ಕ್ಲಾಸ್ ತರಗತಿ ಒಂದು ಹುಡುಗಿ ಹಾರ್ಟ್ ಅಟ್ಯಾಕ್ ಆಗಿ ಅಥವಾ ಹೃದಯ ಸ್ತಂಭನ ಆಗಿ ಸಾವನ್ನಪ್ಪಿರುವಂತಹ ವಿಚಾರ. ಇದನ್ನೆಲ್ಲ ನೋಡ್ತಾ ಇದ್ರೆ ತುಂಬ ಬೇಜಾರಾಗುತ್ತೆ. ಯಾಕಂತಂದ್ರೆ ಚಿಕ್ಕ ಚಿಕ್ಕ ಮಕ್ಕಳಿಗೆ ಈ ಥರ ಆಗ್ತಾ ಇದೆ ಅಂದಾಗ ನಮಗೂ ಒಂಥರ ನೋವಾಗುತ್ತೆ. ಅದು ಕೂಡ ತಾಯಂದ್ರಾಗಿರ್ಬೋದು, ಯಾರೇ ಆಗಿರ್ಬೋದು, ಮನುಷ್ಯತ್ವ ಇರೋರಿಗೆ ಎಲ್ರಿಗೂ ಕೂಡ ನೋವಾಗೇ ಆಗುತ್ತೆ. ಸೊ ನಾವು ಆದಷ್ಟು ಏನು ಅಂದರೆ, ಇವಾಗ ಮಕ್ಕಳಿಗೆ ಏನಕ್ಕೆ ಆಗ್ತಾ ಇದೆ ಅನ್ನೋಂಥದ್ದು ಕೂಡ ಗೊತ್ತಾಗ್ತಾ ಇಲ್ಲ. ಇವಾಗ ಯಾವ ವಯಸ್ಸು ಇಲ್ಲ, ಯಾವ ವಯಸ್ಸಿನವರು ಅಂತ ಇಲ್ಲ, ಎಲ್ಲ ವಯಸ್ಸಿನವ್ರಿಗೂ ಈ ಹೃದಯ ಸ್ತಂಭನ ಅಥವಾ ಕಾರ್ಡಿಯಕ್ ಅರೆಸ್ಟ್ ಆಗ್ತಾನೆ ಇದೆ. ಆದಷ್ಟು ನಾನು ಹೇಳುವಂಥದ್ದು ಒಂದೇ ಗೈಸ್, ಏನಪ್ಪಾ ಅಂದರೆ ಆದಷ್ಟು ಮಕ್ಕಳಿಗೆ ಹೊರಗಡೆ ತಿಂಡಿ, ಆ ಲೇಸ್ ಆಗಿರ್ಬೋದು ಅಥವಾ ಕುರ್ಕುರೆ ಆಗಿರ್ಬೋದು, ಹೊರಗಡೆ ಚಾಟ್ಸ್ ಆಗಿರ್ಬೋದು, ಆದಷ್ಟು ಅವಾಯ್ಡ್ ಮಾಡಿ.
ಯಾಕಂದ್ರೆ ಕೆಲವು ಮಕ್ಳು ಇರ್ತಾರೆ, ಸ್ಕೂಲ್ಗೆ ಹೋಗ್ಬೇಕು ಅಂದ್ರೆ ಅವರಿಗೆ ಲೇಸ್ ಪ್ಯಾಕೆಟ್ ಆಗಿರ್ಬೋದು, ಬಿಸ್ಕೆಟ್ಸ್ ಪ್ಯಾಕೆಟ್ ಆಗಿರ್ಬೋದು, ಅಥವಾ ಚಾಟ್ಸ್ಗಳಾಗಿರ್ಬೋದು, ಇದನ್ನ ಕೊಟ್ಟರೆ ಮಾತ್ರ ಸ್ಕೂಲ್ಗೆ ಹೋಗುವಂಥದ್ದು ಅನ್ನುವಂಥದ್ದು ಕಂಡೀಷನ್ಸ್ ಕೆಲವು ಮಕ್ಕಳನ್ನ ನಾನು ನೋಡಿದ್ದೀನಿ. ಸೊ ಅದಕ್ಕೆ ಹೇಳುವಂಥದ್ದು, ಆದಷ್ಟು ಲೇಸ್ಗಳು ಆಮೇಲೆ ಈ ಪ್ಯಾಕೆಟ್ ಫುಡ್ಸ್ಗಳು ಬರುತ್ತಲ್ವ, ಸೊ ಅದನ್ನು ಅವಾಯ್ಡ್ ಮಾಡಿ ಅಂತ ಕೇಳ್ಕೊಳ್ತೀನಿ ನಾನು. ಆದಷ್ಟು ನೀವು ಹೊರಗಡೆ ಕೊಡೋದು ಬಿಟ್ಟು ಮನೆಯಲ್ಲೇ ಮಕ್ಕಳಿಗೆ ಮಾಡಿ ಕೊಡಿ. ಯಾಕಂದರೆ ಮಕ್ಕಳು ತುಂಬ ಸೂಕ್ಷ್ಮ ಆಗಿರ್ತಾರೆ, ಮಕ್ಕಳಿಗೆ ಏನಾಗ್ತಾ ಇರುತ್ತೆ ಏನಾಗುತ್ತೆ ಅನ್ನೋದು ಗೊತ್ತಾಗೋದಿಲ್ಲ. ಇವನ್ ಜ್ವರ ಬಂದರೂ ಕೂಡ ಅಷ್ಟೇ ಮಕ್ಕಳಿಗೆ ಅದನ್ನ ಹೇಳ್ಕೊಳ್ಳೋದಕ್ಕೂ ಆಗಲ್ಲ. ಯಾಕಂದರೆ ಚಿಕ್ಕವ್ರು ಇರ್ತಾರೆ, ಅವರಿಗೆ ಅವರ ದೇಹದೊಳಗಡೆ ಏನು ನಡೀತಾ ಇದೆ ಅನ್ನೋದು ನಾವೇ ನೋಡಿ ಅದನ್ನು ಅರ್ಥ ಮಾಡ್ಕೋಬೇಕೇ ವಿನಃ ಅವರಿಗೆ ಗೊತ್ತಾಗೋದಿಲ್ಲ. ಸೊ ಏನಾದರೂ ನಾವು ಹೊರಗಡೆಯಿಂದ ಕೊಟ್ಟಾಗ ಫುಡ್ ಪಾಯ್ಸನಿಂಗ್ ಆಗಿರುವಂಥದ್ದಾಗಿರ್ಬೋದು, ಇದೆಲ್ಲ ಆಗುತ್ತೆ. ಅದಕ್ಕೆ ಅದು ಟೇಸ್ಟೇ ಇರಲಿ ಟೇಸ್ಟ್ ಇಲ್ಲದೇನೆ ಇರಲಿ, ನೀವು ಮನೆಯಲ್ಲೇ ಮಾಡಿಕೊಡಿ. ಕೆಲವರು ಎಣ್ಣೆ ತಿಂಡಿಗಳು ಬರುತ್ತೆ, ಪ್ಯಾಕೆಟ್ಸ್ ಫುಡ್ಗಳಾಗಿರ್ಬೋದು, ಹೊರಗಡೆ ಇದೆಲ್ಲ ಕೊಡ್ತಾ ಇರ್ತಾರಲ್ವ, ಸೊ ಅದನ್ನು ಅವಾಯ್ಡ್ ಮಾಡಿ. ನೆನ್ನೆ ಆ ವಿಷಯವನ್ನ ಕೇಳಿ ನಿಜವಾಗ್ಲೂ ಬೇಜಾರಾಗೋಯ್ತು. ಆ ಮಗು ನೋಟ್ಸನ್ನು ತೋರಿಸ್ತಾ ಇದ್ದಾಗ ಕುಸಿದು ಬಿದ್ದು ಸಾವನ್ನಪ್ಪಿರುವಂಥದ್ದು. ನಾನು ಹೇಳುವಂಥದ್ದು, ನೀವು ಲಾಸ್ಟ್ ನೋಡಿರ್ತೀರಾ, ಬೆಂಗಳೂರಲ್ಲಿ ಕೂಡ ನೆಲಮಂಗಲದಲ್ಲಿ ನಡೆದಿರುವಂತಹ ಘಟನೆ, ಕಾರಿನ ಮೇಲೆ ಏನದು ಗಾಡಿಯ ಲಾರಿದು ಇದು ಬಿದ್ದು ಸಾವನ್ನಪ್ಪಿರುವಂಥದ್ದು. ಅದೇನು ಹೇಳ್ತಾರೆ, ಅವನ ಪಾರ್ಟ್ ಇದು ಲಾರಿದು ಕ್ಯಾಂಟರ್ ಅನ್ಸುತ್ತೆ, ಸೊ ಅದು ಬಿದ್ದು ಸಾವನ್ನಪ್ಪಿರುವಂಥದ್ದು. ಇಡೀ ಕುಟುಂಬ ಇದರಲ್ಲಿ ಸಾವನ್ನಪ್ತಾರೆ. ಆ ಕಾರು ಬೇರೆ ಕೋಟಿ ಬೆಲೆ ಬಾಳುವಂತಹ ಕಾರ ಆಗಿರುತ್ತೆ. ಅದೇ ಹೇಳುವಂಥದ್ದು, ಕೋಟಿ ಎಷ್ಟೇ ಕೋಟಿ ಆಗಿದ್ರು ಕೂಡ ಏನು ಮನುಷ್ಯನಿಗೆ ನೋಡಿ ಬೆಲೆನೇ ಇಲ್ಲ, ಆ ಜೀವಕ್ಕೆ ಬೆಲೆನೇ ಇಲ್ಲ ಇವಾಗ, ಹಾಗಾಗೋಗ್ಬಿಟ್ಟಿದೆ. ನಿನ್ನೆಯಿಂದ ಮೊನ್ನೆ ನೀವು ನೋಡಿರ್ತೀರಾ, ಬೆಂಗಳೂರಲ್ಲಿ ನಡ್ಕೊಂಡು ಹೋದಾಗ ಮೇಲ್ಗಡೆಯಿಂದ ಮರದ ಕಂಬ ಬಿದ್ದು ಒಬ್ಬ ಡ್ಯಾನ್ಸರ್ ಹುಡುಗಿ ಕೂಡ ಸಾವನ್ನಪ್ತಾಳೆ. ಇದನ್ನೆಲ್ಲ ನೋಡ್ತಾ ಇದ್ರೆ ಗೈಸ್, ಯಾವತ್ತೂ ಅಷ್ಟೇ ದುಡ್ಡು ದುಡ್ಡು ಅಂತ ಹೊಡೆದಾಡಕ್ ಹೋಗ್ಬೇಡಿ, ಇದ್ದಷ್ಟು ದಿನ ಖುಷಿಯಾಗಿರಿ ಅಂತ ಕೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಎಲ್ಲರ ಜೊತೆ ನಿಮ್ಮ ಕೈಯಲ್ಲಿ ಆದಷ್ಟು ಸಹಾಯವನ್ನ ಮಾಡ್ತಾ, ನಿಮ್ಮ ಕೈಯಲ್ಲಿ ಆದಷ್ಟು ಖುಷಿಯನ್ನ ಕೊಡ್ತಾ, ಇನ್ನೊಬ್ರಿಗೆ ನೋವು ಕೊಡದೆ ಆರಾಮಾಗಿ ಖುಷಿಯಾಗಿರಿ ಅಂತ ಕೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಎಷ್ಟು ದಿನ ಇರ್ತೀವೋ ಅಷ್ಟು ದಿನ ಇನ್ನೊಬ್ರಿಗೆ ನೋವಾಗದ ಹಾಗೆ ಇದ್ದು ಹೋದ್ಮೇಲೂ ಕೂಡ ನಮ್ಮನ್ನ ನೆನೆಸ್ಕೊಳ್ಬೇಕು ಅನ್ನೋ ಥರ ಬದುಕಬೇಕು ಅಂತ ನಾನು ನಿಮ್ಮ ಹತ್ರ ಕೇಳ್ಕೊತೀನಿ. ಇನ್ನು ಮಕ್ಕಳ ವಿಚಾರದಲ್ಲೂ ಕೂಡ ಬಂದರೆ ಆದಷ್ಟು ಮಕ್ಕಳಿಗೆ ಹೊರಗಡೆ ಫುಡ್ಡನ್ನು ಅವಾಯ್ಡ್ ಮಾಡಿ. ಆದ ಚಾಕ್ಲೇಟ್ಸ್ಗಳನ್ನು ಕೂಡ ಅಷ್ಟೇ ತುಂಬ ಕೊಡುವಂಥದ್ದಾಗಿರ್ಬೋದು, ಆ ಲೇಸ್ ಪ್ಯಾಕೆಟ್ಸ್ಗಳು ನಿಮಗೆ ಅಂಗಡಿಯಲ್ಲಿ ಬೇರೆ ಬೇರೆ ರೀತಿಯ ಸಿಗುತ್ತೆ. ಮಕ್ಕಳು ಜಾಸ್ತಿ ಕಾನ್ಸಂಟ್ರೇಟ್ ಮಾಡೋದೇ ಆ ಪ್ಯಾಕೆಟ್ ತಿಂಡಿಗಳ ಮೇಲೆ, ಆದಷ್ಟು ಅದನ್ನು ಕೊಡಬೇಡಿ. ಆ ಪಿಜ್ಜಾಗಳಾಗಿರ್ಬಹುದು, ಇದನ್ನೆಲ್ಲ ಮಕ್ಕಳು ತಿಂತಾ ತಿಂತಾ ಏನಾಗುತ್ತೆ, ಬಾಡಿಯಲ್ಲಿ ಅವರ ಆರೋಗ್ಯದ ಮೇಲೆ ಎಫೆಕ್ಟ್ ಆಗುತ್ತೆ ನೋಡಿ, ಈ ಥರ ಪ್ರಾಬ್ಲಮ್ಸ್ಗಳಾಗುತ್ತೆ. ನಿಜವಾಗ್ಲೂ ಅದು ಕೇಳ್ತಾ ಇದ್ರೇ ನೋವಾಗುತ್ತೆ ಮಕ್ಕಳಿಗಾಗಿರ್ಬೋದು ಯಾರಿಗಾಗಿರ್ಬೋದು. ಇವಾಗ ದಿನನಿತ್ಯ ನಾವು ನೋಡ್ತಾ ಇರುವಂಥದ್ದೇ ಆ ಫುಡ್ಡುಗಳನ್ನು ಯಾವ ರೀತಿ ಪ್ರಿಪೇರ್ ಮಾಡ್ತಾರೆ ಅನ್ನೋಂಥದ್ದನ್ನು ಕೂಡ ನಾವು ಗಮನಿಸ್ತಾ ಇದ್ದೀವಿ, ಹೇಗೆ ಮಾಡ್ತಾರೆ ಅನ್ನುವಂಥದ್ದು. ಅದಕ್ಕೋಸ್ಕರ ಹೇಳುವಂಥದ್ದು, ಆದಷ್ಟು ಆರೋಗ್ಯಯುತವಾಗಿ ನೀವು ಮನೆಯಲ್ಲೇ ಫುಡ್ಗಳನ್ನು ಮಾಡಿ ಕೊಡಿ ಅಂತ ಕೇಳ್ಕೊತೀನಿ.
ಹೊರಗಡೆ ಫುಡ್ಡನ್ನು ಜಾಸ್ತಿ ಕೊಡೋದಕ್ಕೂ ಹೋಗಬೇಡಿ. ಆಮೇಲೆ 2 ವಾರದ ಹಿಂದೆ ನಾವು ನೋಡಿರ್ತೀವಿ, ಕಾರಿನ ಮೇಲೆ ಕಂಟೈನರ್ ಬಿದ್ದು 6 ಜನ ಸಾವನ್ನಪ್ಪಿರುವಂಥದ್ದು. ಅದು ವೋಲ್ವೋ ಕಾರು ಅನ್ಸುತ್ತೆ. ಸೊ ಕೋಟಿ ಬೆಲೆ ಬಾಳುವ ಕಾರು ಅನ್ಕೋತೀನಿ ನಾನು ಸಹ. 80 ಲಕ್ಷ 1 ಕೋಟಿ ಬೆಲೆ ಬಾಳುವ ಕಾರು. ಅದು ಯಾವ ಕಡೆಯಿಂದ ಕೂಡ ಆಕ್ಸಿಡೆಂಟ್ ಆದರೂ ಅದರೊಳಗಡೆ ಏರ್ ಬ್ಯಾಗ್ ಓಪನ್ ಆಗುತ್ತೆ ಅಂತೆ. ಅದು ನೋಡಿ ನಮ್ಮ ಆ ಗ್ರಹಚಾರ ಹೇಗಿರುತ್ತೆ ಅಂದರೆ ಅದು ಮೇಲ್ಗಡೆಯಿಂದನೇ ಬಿದ್ದಿರೋದ್ರಿಂದ ಎಲ್ಲರೂ ಸ್ಪಾಟ್ ಆಗಿ ಹೋಗ್ತಾರೆ. ನಿಜವಾಗ್ಲೂ ಅದೇ ಹೇಳುವಂಥದ್ದು, ಯಾವತ್ತೂ ಅಷ್ಟೇ ಮನುಷ್ಯನ ಜೀವ ಕ್ಷಣಿಕ ಅನ್ನೋ ಥರ ಆಗೋಗ್ಬಿಟ್ಟಿದೆ. ಅದಕ್ಕೆ ಹೇಳುವಂಥದ್ದು, ಆದಷ್ಟು ಖುಷಿಯಾಗಿ ನಗ್ನಗ್ತಾ ಇರಿ ಅಂತ ಹೇಳ್ತೀನಿ. ಈ ದುಡ್ಡು ಆಮೇಲೆ ಆಸ್ತಿ ಪಾಸ್ತಿ ಯಾವುದು ಕೂಡ ಶಾಶ್ವತ ಅಲ್ಲ ಫ್ರೆಂಡ್ಸ್. ನಿಜವಾಗ್ಲೂ ಇವಾಗ ನೋಡ್ತಾ ಹೋದ್ರೆ ಆರೋಗ್ಯನೇ ತುಂಬಾನೇ ಮುಖ್ಯ ಅಂತ ಅನ್ಸುತ್ತೆ. ದುಡ್ಡು ಇದ್ರೆ ದುಡ್ಡು ಇವತ್ತೆಲ್ಲ ನಾಳೆ ಮಾಡ್ಕೊಬೋದು, ಬಟ್ ಆರೋಗ್ಯ ಒಂದ್ಸಲ ಹಾಳಾಗಿ ಹೋದ್ರೆ ಮತ್ತೆ ಅದನ್ನ ವಾಪಸ್ ತಗೊಂಬರಕ್ಕೆ ತುಂಬಾ ಕಷ್ಟ ಇದೆ. ಅದ್ರಲ್ಲೂ ಕೂಡ ಇಲ್ಲಿ ಮುಂಬೈ ಆಗಿರ್ಬೋದು, ಎಲ್ಲಾ ಕಡೆನೂ ಅಷ್ಟೇ. ಇವಾಗ ಇಲ್ಲಿದ್ದವರು ಕೂಡ ಅಷ್ಟೇ, ಇವಾಗ ಒಂದು 3-4 ದಿನ ಸರಿ ಇರ್ತಾರೆ, ಆಮೇಲೆ ಅವ್ರಿಗೆ ಏನಾಗುತ್ತೋ ಗೊತ್ತಿಲ್ಲ. ಇವಾಗ ಹೆಚ್ಚಿನವ್ರಿಗೆ ಏನು ಲಂಗ್ಸ್ಗೆ ಪ್ರಾಬ್ಲಮ್, ಅಂದ್ರೆ ಲಂಗ್ಸ್ಗೆ ಸಂಬಂಧಪಟ್ಟಿರುವಂಥದ್ದು ಕಫ ಆಗಿರ್ಬೋದು, ಉಸಿರಾಟದ ಸಮಸ್ಯೆ ಆಗಿರ್ಬೋದು ಆಗ್ತಾ ಇದೆ. ನೋಡ್ತಾ ಇದ್ರೆ ನಮಗೆ ಭಯ ಆಗುತ್ತೆ. ಹೊಸ ಹೊಸ ವೈರಸ್ಗಳು ಕೂಡ ಹುಟ್ಕೊಳ್ತಾ ಇದೆ. ಅದಕ್ಕೆ ನಾವು ಮನೆಯಲ್ಲಿ ಆದಷ್ಟು ಪ್ರಿಕಾಷನ್ಸ್ನ, ಕಷಾಯಗಳನ್ನ ಮಾಡಿ ಕುಡಿಯುವಂಥದ್ದಾಗಿರ್ಬೋದು. ಇವಾಗ ಯಾವುದೂ ಆಗಲ್ಲ, ಆದ್ರೂ ಕೂಡ ನಮ್ಮ ಪ್ರಿಕಾಷನ್ಸ್ ನಾವು ಮಾಡ್ಕೊಬೇಕಾಗತ್ತೆ. ನಾವು ಯಾವ ಥರ ಫೇಸ್ ಮಾಡಬೇಕು ಅನ್ನೋದನ್ನ ನಾವು ಮೆಂಟಲಿ ಪ್ರಿಪೇರ್ ಆಗಿ ಇರಬೇಕಾಗತ್ತೆ. ಮುಂಚಿನ ಹಳೆ ಕಾಲದವ್ರನ್ನ ಅಂದ್ರೆ ನಮ್ಮ ಅಜ್ಜ ಅಜ್ಜಿ ಅಂದ್ರೆ ನೋಡಿ ಎಷ್ಟು ವರ್ಷ ಇವಾಗ್ಲೂ ಕೂಡ ಅಷ್ಟೇ ಗಟ್ಟಿ ಇದ್ದಾರೆ. ಯಾಕಂದ್ರೆ ಅಷ್ಟು ಕೆಲಸ ಇರ್ತಾ ಇತ್ತು ಮನೆಯಲ್ಲಿ, ಬೇಕಾದಷ್ಟು ಕೆಲಸಗಳು, ಗದ್ದೆ ಕೆಲಸ ಆಗಿರ್ಬೋದು, ದನದ ಕೊಟ್ಟಿಗೆ ಕೆಲಸ ಆಗಿರ್ಬೋದು, ಮನೆಯಲ್ಲಿ ಕೆಲಸ ಆಗಿರ್ಬೋದು. ಯಾಕಂದ್ರೆ ಅವಾಗ ಈ ಸೌಲಭ್ಯಗಳು ಇರಲಿಲ್ಲ, ಕರೆಂಟ್ ಇರಲಿಲ್ಲ, ಆಮೇಲೆ ಬಾವಿನ ನೀರೆತ್ತಬೇಕು, ದನ ಕರುಗಳನ್ನ ಮೇಯ್ಸಕ್ಕೆ ಕರ್ಕೊಂಡು ಹೋಗ್ಬೇಕು, ಆಮೇಲೆ ಹುಲ್ಲು ತರಬೇಕು, ಅದು ಇದು ಅಂತ ಸಾಕಷ್ಟು ಕೆಲಸ ಇರ್ತಾ ಇತ್ತು. ದೇಹ ದಣಿತಾ ಇತ್ತು, ಸಿಕ್ಕಾಪಟ್ಟೆ ಬೆವರ್ತಾ ಇತ್ತು. ಆವಾಗ ಏನಾಗ್ತಾ ಇತ್ತು ಅಂದ್ರೆ ಚೆನ್ನಾಗಿ ನಮ್ಮ ದೇಹದಲ್ಲಿ ಬೆವರು ಇಳಿತಾ ಇದ್ದ ಹಾಗೆ ಒಂದು ದೇಹಕ್ಕೆ ಒಂದು ಎನರ್ಜಿ ಆಗಿರಬಹುದು. ಆವಾಗ ಆರೋಗ್ಯವಾಗಿದ್ರು. ಆಮೇಲೆ ಹೊರಗಡೆ ಹಾಸ್ಪಿಟ್ಲಲ್ಲಿ ಜಾಸ್ತಿ ಮೆಡಿಸಿನ್ಸ್ ಎಲ್ಲ ಹೊರಗಡೆ ಅವಾಗ ತಗೊಳ್ತಾನೆ ಇರಲಿಲ್ಲ. ಮನೇಲಿ ಏನಾದ್ರು ಒಂದು ಕಷಾಯ ಮಾಡೋರು, ಕುಡಿಯೋರು. ಅದಕ್ಕೆ ಅವರು ಇವತ್ತಿನವರೆಗೂ ಕೂಡ ಗಟ್ಟಿಯುತವಾಗಿ ಗಟ್ಟಿ ಮುಟ್ಟಾಗಿದ್ದಾರೆ. ನಮ್ಮ ಇವಾಗಿನ ನಮ್ಮ ಇದರಲ್ಲಿ ಹೇಗಿದೆ ಅಂದರೆ 20 ವರ್ಷ, 5 ವರ್ಷ, 6 ವರ್ಷ, 10 ವರ್ಷ ಆಗ್ತಾ ಇದ್ದ ಹಾಗೆಯೇ ಏನೇನೋ ಕಾಯಿಲೆಗಳು. ಇವಾಗ ಇವತ್ತು ಸರಿ ಇದ್ದವನು 3 ದಿನ ಬಿಟ್ಟು ಅವ್ನಿಗೆ ಏನಾಗುತ್ತೋ, ಏನು ರೋಗ ಬರುತ್ತೋ ಅಂತ ಹೇಳೋದಕ್ಕಾಗಲ್ಲ. ಸೊ ಆದಷ್ಟು ನಿಮ್ಮ ಆರೋಗ್ಯವನ್ನು ನೀವು ಕಾಪಾಡ್ಕೊಳ್ಳಿ. ಏನಾದರೂ ಇವಾಗ ಬೇರೆ ಹೊಸ ವೈರಸ್ಗಳು ಕೂಡ ಶುರುವಾಗಿದೆ, ಹೊಸ ವೈರಸ್ ಕೂಡ ಬರ್ತಾ ಇದೆ. ಸೊ ಹಾಗಾಗಿ ಆದಷ್ಟು ಆರೋಗ್ಯವನ್ನು ಕಾಪಾಡ್ಕೊಳ್ಳಿ. ಅದರಲ್ಲೂ ಕೂಡ ಮಕ್ಕಳ ಆರೋಗ್ಯವನ್ನು ನಾವು ಚೆನ್ನಾಗಿ ನೋಡ್ಕೊಳ್ಬೇಕಾಗತ್ತೆ. ಹಾಗಾಗಿ ಹೇಳುವಂಥದ್ದು, ಹೋಗ್ತಾ ಹೋಗ್ತಾ ಕಲಿಯುಗ ಅಂತ ಹೇಳ್ತೀವಲ್ಲ, ಏನೇನೋ ಬರ್ತಾ ಹೋಗುತ್ತೆ ಆ ವೈರಸ್ಗಳಂತ. ಇವಾಗ ಅದೇನೋ ಮಾಸ್ಕನ್ನು ಕೂಡ ಶುರು ಮಾಡೋಂತಹ ಇದರಲ್ಲಿ ಇದ್ದಾರೆ. ಇನ್ನು ನಾವು ಏನು ಹೇಳ್ತಾರೆ, ಪ್ರಿಕಾಷನ್ಸ್ ತಗೋಬೇಕಾಗತ್ತೆ.
ಮನೆಯಲ್ಲಿ ಪೌಷ್ಟಿಕಾಂಶವುಳ್ಳ ಆಹಾರಗಳನ್ನು ಕೊಡುವಂಥದ್ದು ಮಕ್ಕಳಿಗೆ. ಇದನ್ನೆಲ್ಲ ಮಕ್ಕಳೇ ಆಗಿರ್ಬೋದು, ನಾವೇ ಆಗಿರ್ಬೋದು, ನಮಗೆ ಇವಾಗ ಮೆಡಿಸಿನ್ಸ್, ಹಾಸ್ಪಿಟಲ್ ಇದು ಮೆಡಿಸಿನ್ಸ್ ನುಂಗಿ ನುಂಗಿ ನಮಗೆ ಇವಾಗ ಬಾಡಿಯಲ್ಲಿ ಏನು ಹೇಳಿದ್ರೆ ಸ್ಟ್ಯಾಮಿನಾ ಇಲ್ಲದೇ ಇಲ್ವೇ ಇಲ್ಲ. ಯಾಕಂದರೆ ಆ್ಯಂಟಿಬಯೋಟಿಕ್ ತಗೋತೀವಿ, ಆ್ಯಂಟಿಬಯೋಟಿಕ್ ತೊಗೊಂಡು ತೊಗೊಂಡು ದೇಹ ಏನಾಗಿರುತ್ತೆ ಅಂದರೆ ನಮ್ಮ ಬಾಡಿಯಲ್ಲಿ ಅದೊಂಥರ ಅಭ್ಯಾಸ ಆಗಿಬಿಟ್ಟಿರುತ್ತೆ. ಏನೇ ಕಾಯಿಲೆ ಬಂದರೂ ಆ್ಯಂಟಿಬಯೋಟಿಕ್ ತಗೋ, ಆ ಥರ ಆಗೋಗ್ಬಿಟ್ಟಿದೆ. ಅದಕ್ಕೆ ಹೇಳುವಂಥದ್ದು ಆದಷ್ಟು ಹುಷಾರಾಗಿರಿ ಅಂತ ಹೇಳ್ತಾ ಈ ಒಂದು ಸಿಂಪಲ್ ಆಗಿರೋಂಥ ಈ ಒಂದು ಚಿಕ್ಕ ಈ ವಿಡಿಯೋನ ಎಂಡ್ ಮಾಡ್ತಾ ಇದೀನಿ. ಮತ್ತೆ ಮುಂದಿನ ಹೊಸ ವಿಡಿಯೋ ಜೊತೆ ನಿಮ್ಮನ್ನ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.